ನಮ್ ಮೈದುನ ಹುಚ್ಚನ ತರ ನಗುತ್ತಿದ್ದ. ಅತ್ತಿಗೆ ಕಣ್ಣು ಕೆಂಪಾಗಿತ್ತು. ನೋಡ್ದೋರಿಗೆ ನಿದ್ದೆ ಬರಲ್ಲ. ಮುಂದೆ ಏನ್ ನಡೀತು? ನನ್ನ ಹೆಸರು ಕಿರಣ್, ಊರು ಬಾಗಲಕೋಟೆ. ನಮ್ಮದು ದೊಡ್ಡ ಕುಟುಂಬ. ಅಪ್ಪ ಅಮ್ಮ ಜೊತೆ ಅಣ್ಣ ಮತ್ತು ಅತ್ತಿಗೆ ಕೂಡ ಇದ್ರು. ಅಣ್ಣ ಸ್ವಲ್ಪ ದಡ್ಡ, ಆದ್ರೆ ಅತ್ತಿಗೆ ಮಾತ್ರ ಸಖತ್ ಚಾಲಾಕಿ. ಅವಳ ಹೆಸರು ರೇಣುಕಾ. ರೇಣುಕಾ ನೋಡೋಕೆ ದೇವತೆ ತರ ಇದ್ಲು. ಕಣ್ಣುಗಳು ದೊಡ್ಡದು, ತುಟಿಗಳು ಕೆಂಪು, ಮೈಕಟ್ಟು ತುಂಬು. ಯಾವ ಹುಡುಗನಾದ್ರೂ ಒಂದೇ ನೋಟಕ್ಕೆ ಫಿದಾ ಆಗ್ಬಿಡ್ತಾನೆ. ನಾನು ಡಿಗ್ರಿ ಮುಗಿಸಿ ಊರಲ್ಲೇ ಇದ್ದೆ. ಅಣ್ಣ ವ್ಯವಸಾಯ ಮಾಡ್ತಿದ್ದ, ನಾನು ಅವನಿಗೆ ಸಹಾಯ ಮಾಡ್ತಿದ್ದೆ. ಆದ್ರೆ ನನ್ನ ಮನಸ್ಸು ಯಾವಾಗಲೂ ರೇಣುಕಾ ಕಡೆ ಇರುತ್ತಿತ್ತು. ಅವಳು ಮಾತಾಡಿದ್ರೆ, ನಕ್ಕರೆ, ನಡೆದರೆ ನನ್ನ ಮನಸ್ಸಿಗೆ ಏನೋ ಆಗ್ತಿತ್ತು. ಹಾವು ಹೀಗೆ ಕಾಡ್ತಾ ಇದೆ. ನನಗೆ ಗೊತ್ತಿರಲಿಲ್ಲ ಇದು ಪ್ರೀತಿಯೋ ಅಥವಾ ಮೋಹವೋ. ಆದ್ರೆ ಅವಳಿಲ್ಲದೆ ಇರೋಕೆ ಸಾಧ್ಯವಿಲ್ಲ ಅಂತ ಅನಿಸ್ತಿತ್ತು. ಅತ್ತಿಗೆ ಮನೆಯ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಿದ್ಲು. ಅಡುಗೆ ಮಾಡೋಕೆ, ಬಟ್ಟೆ ಒಗೆಯೋಕೆ, ಮನೆ ಗುಡಿಸೋಕೆ ಅವಳು ಎಕ್ಸ್ಪರ್ಟ್. ಆದ್ರೆ ಅವಳ ಬಟ್ಟೆ ತೊಳೆಯೋ ಮನೋಭಾವ ಸ್ವಲ್ಪ ಬೇರೆ ತರಹ ಇತ್ತು. ಅವಳು ಬಟ್ಟೆ ತೊಳೆಯುವಾಗ ಅವಳ ಸೀರೆಯ ಸೆರಗು ಸ್ವಲ್ಪ ಜಾರಿದ್ರೆ ಅವಳ ಬೆನ್ನು ಕಾಣ್ತಿತ್ತು. ನಾನು ಸುಮ್ನೆ ನೋಡಿಕೊಂಡು ನಿಂತಿರ್ತಿದ್ದೆ. ನಮ್ಮ ಮನೆಯಲ್ಲಿ ಎಲ್ಲರೂ ಅವಳನ್ನ ಹೊಗಳ್ತಿದ್ರು. ಅವಳು ಒಳ್ಳೆ ಸೊಸೆ ಅಂತ ಅಪ್ಪ ಅಮ್ಮ ಹೇಳ್ತಿದ್ರು. ಆದ್ರೆ ನನಗೆ ಗೊತ್ತು ಅವಳು ಎಷ್ಟು ಚಾಲಾಕಿ ಅಂತ. ಅವಳು ಯಾವಾಗಲೂ ಎಲ್ಲರನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೋತಿದ್ಲು. ಅವಳಿಗೆ ಏನ್ ಬೇಕು ಅದು ಮಾಡ್ಕೊಳ್ಳೋಕೆ ಅವಳು ಏನು ಬೇಕಾದ್ರೂ ಮಾಡ್ತಾ ಇದ್ಲು. ಒಂದು ದಿನ ಅಣ್ಣ ಊರಿಗೆ ಹೋಗಿದ್ದ, ಏನೋ ಕೆಲಸ ಇತ್ತು ಅಂತ ಹೇಳಿದ. ನಾನು ಮತ್ತು ಅತ್ತಿಗೆ ಮಾತ್ರ ಮನೆಯಲ್ಲಿ ಇದ್ವಿ. ನನಗೆ ಸ್ವಲ್ಪ ಭಯ ಆಗ್ತಿತ್ತು. ಅವಳ ಹತ್ರ ಮಾತಾಡೋಕೆ ಸಂಕೋಚ ಪಡ್ತಿದ್ದೆ. ಆದ್ರೆ ಅವಳು ನನ್ನ ಹತ್ತಿರಕ್ಕೆ ಬಂದು ಮಾತಾಡೋಕೆ ಶುರು ಮಾಡಿದಳು. ಅವಳು ಮಾತಾಡ್ತಾ ಇದ್ರೆ ನನ್ನ ಎದೆ ಡವಡವ ಅಂತ ಬಡಿತಾ ಇತ್ತು. ನನಗೆ ಏನು ಮಾಡಬೇಕು ಅಂತ ತಿಳಿಯುತ್ತಿರಲಿಲ್ಲ. ಅವಳು ಹೇಳಿದಳು, ಕಿರಣ್, ಇವತ್ತು ನೀನು ಊಟ ಮಾಡು. ನಾನು ಸ್ವಲ್ಪ ಸುಸ್ತಾಗಿದ್ದೀನಿ. ನಾನು ಒಪ್ಪಿಕೊಂಡೆ. ನಾನು ಅಡುಗೆ ಮನೆಗೆ ಹೋದೆ. ಅಡುಗೆ ಮಾಡೋಕೆ ನನಗೆ ಅಷ್ಟಾಗಿ ಬರುತ್ತಿರಲಿಲ್ಲ, ಆದ್ರೆ ಟ್ರೈ ಮಾಡೋಣ ಅಂದುಕೊಂಡೆ. ನಾನು ಅಡುಗೆ ಮಾಡ್ತಾ ಇದ್ರೆ ರೇಣುಕಾ ನನ್ನ ಹತ್ತಿರ ಬಂದು ನಿಂತುಕೊಂಡಳು. ಅವಳು ನನ್ನನ್ನೇ ನೋಡ್ತಾ ಇದ್ದಳು. ನಾನು ಕೇಳ್ದೆ, ಏನ್ ನೋಡ್ತಾ ಇದೀಯಾ ಅತ್ತಿಗೆ? ಅವಳು ನಕ್ಕಳು. ನಾನು ನೋಡ್ತಾ ಇದ್ದೀನಿ ನೀನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ ಅಂತ. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ಅವಳು ನನ್ನ ಹತ್ತಿರಕ್ಕೆ ಬಂದು ನನ್ನ ಕೈ ಮುಟ್ಟಿದಳು. ನನ್ನ ಮೈ ಜುಮ್ ಅನ್ನುತ್ತಿತ್ತು. ಅವಳು ನನ್ನ ಕಿವಿಯಲ್ಲಿ ಹೇಳಿದಳು, ನನಗೆ ಗೊತ್ತು ನಿನಗೆ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ಆದ್ರೆ ನೀನು ಟ್ರೈ ಮಾಡ್ತೀಯಾ, ಅದು ನನಗೆ ಇಷ್ಟ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವಳು ನನ್ನ ಹತ್ತಿರಕ್ಕೆ ಬರ್ತಾ ಇದ್ರೆ ನನ್ನ ಎದೆ ಬಡಿತ ಜೋರಾಗ್ತಿತ್ತು. ಅವಳು ನಕ್ಕಳು ಮತ್ತು ಹಿಂದಕ್ಕೆ ಸರಿದಳು. ಅವಳು ಹೇಳಿದಳು, ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ಏನು ಮಾಡಬೇಕು ಅಂತ ಹೇಳು. ನಾನು ಸರಿ ಅಂದೆ.
ನಾವು ಇಬ್ಬರೂ ಕೂಡಿ ಅಡುಗೆ ಮಾಡೋಕೆ ಶುರು ಮಾಡಿದ್ವಿ. ಅವಳು ನನಗೆ ತೋರಿಸ್ತಾ ಇದ್ರೆ ನಾನು ಮಾಡ್ತಾ ಇದ್ದೆ. ಅವಳ ಸ್ಪರ್ಶ ನನ್ನ ಮೈಗೆ ಸೋಕುತ್ತಿತ್ತು. ಅಡುಗೆ ಮಾಡುವಾಗ ನಾವು ಜೋಕ್ ಮಾಡ್ತಿದ್ವಿ ಮತ್ತೆ ನಗುತ್ತಿದ್ದೆವು. ಅವಳು ನನ್ನ ಜೊತೆ ಫ್ರೆಂಡ್ಲಿಯಾಗಿ ಮಾತಾಡ್ತಿದ್ರೆ ನನಗೆ ಖುಷಿ ಆಗ್ತಿತ್ತು. ಆದ್ರೆ ನನ್ನ ಮನಸ್ಸಿನಲ್ಲಿ ಏನೋ ಬೇರೆ ಇತ್ತು. ಅವಳನ್ನ ಮುಟ್ಟಬೇಕು, ಅವಳನ್ನ ತಬ್ಬಿಕೊಳ್ಳಬೇಕು ಅಂತ ಅನಿಸ್ತಿತ್ತು. ಆದ್ರೆ ನಾನು ಹೆದರುತ್ತಿದ್ದೆ. ಅವಳು ಕೋಪ ಮಾಡ್ಕೊಂಡ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಊಟದ ಟೈಮ್ನಲ್ಲಿ ನಾವು ಇಬ್ಬರೇ ಊಟ ಮಾಡ್ತಿದ್ವಿ. ಅಣ್ಣ ಇರಲಿಲ್ಲ ಅಂದ್ರೆ ಮನೆಯೇ ಖಾಲಿ ಖಾಲಿ ಅನಿಸುತ್ತಿತ್ತು. ರೇಣುಕಾ ನನ್ನ ಮುಂದೆ ಕೂತು ಊಟ ಮಾಡ್ತಾ ಇದ್ಲು. ನಾನು ಅವಳನ್ನ ಕದ್ದು ನೋಡ್ತಾ ಇದ್ದೆ. ಅವಳು ಊಟ ಮಾಡ್ತಾ ಇದ್ರೆ ಅವಳ ತುಟಿಗಳು ಸಖತ್ತಾಗಿ ಕಾಣ್ತಿದ್ವು. ನಾನು ಅವಳನ್ನ ಮುತ್ತು ಕೊಡಬೇಕು ಅಂತ ಅನಿಸ್ತಿತ್ತು. ಅವಳು ನನಗೆ ಕಣ್ಣು ಹೊಡೆದಳು. ನನಗೆ ಬೆವರಿಳಿತು. ಊಟ ಆದ್ಮೇಲೆ ನಾನು ಟಿವಿ ನೋಡ್ತಾ ಕುಳಿತಿದ್ದೆ. ರೇಣುಕಾ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡಳು. ಅವಳು ಸ್ವಲ್ಪ ಹತ್ತಿರಕ್ಕೆ ಬಂದು ಕೂತ್ಕೊಂಡಳು. ಅವಳ ಸೀರೆಯ ಪರಿಮಳ ನನಗೆ ಬಡಿಯುತ್ತಿತ್ತು. ಅವಳು ನನ್ನ ಹತ್ತಿರಕ್ಕೆ ಬಂದು ಹೇಳಿದಳು, ಕಿರಣ್, ನೀನು ಯಾಕೆ ಸಪ್ಪಗಿದ್ದೀಯಾ? ಏನಾದ್ರೂ ಪ್ರಾಬ್ಲಮ್ ಇದೆಯಾ? ನಾನು ತಲೆ ಅಲ್ಲಾಡಿಸಿದೆ. ಅವಳು ನನ್ನ ಕೈ ಹಿಡಿದಳು. ನನ್ನ ಮೈ ಜುಮ್ ಅನ್ನುತ್ತಿತ್ತು. ಅವಳು ಕೇಳಿದಳು, ನೀನು ನನಗೆ ಹೇಳಬಹುದು. ನಾನು ನಿನಗೆ ಸಹಾಯ ಮಾಡ್ತೀನಿ. ನನ್ನ ಗಂಟಲು ಒಣಗಿತ್ತು. ಏನು ಹೇಳಬೇಕು ಅಂತ ತಿಳಿಯುತ್ತಿರಲಿಲ್ಲ. ಅವಳು ನನ್ನ ಹತ್ತಿರಕ್ಕೆ ಬಂದು ನನ್ನ ಹಣೆಗೆ ಕೈ ಇಟ್ಟಳು. ನನ್ನ ಮೈಯೆಲ್ಲ ಬೆವತು ಹೋಯಿತು. ಅವಳು ಹೇಳಿದಳು, ನಿನಗೆ ಜ್ವರ ಬಂದಿದೆ ಅನ್ಸುತ್ತೆ. ನೀನು ಹೋಗಿ ಮಲ್ಕೋ. ನಾನು ನಿನಗೆ ಕಾಫಿ ತಗೊಂಡು ಬರ್ತೀನಿ. ನಾನು ಸರಿ ಅಂದೆ ಮತ್ತು ನನ್ನ ರೂಮಿಗೆ ಹೋದೆ. ಮಂಚದ ಮೇಲೆ ಮಲಗಿದೆ, ಆದ್ರೆ ನಿದ್ದೆ ಬರಲಿಲ್ಲ. ಅವಳ ಸ್ಪರ್ಶ ನನ್ನ ಮೈಗೆ ನೆನಪಾಗ್ತಾ ಇತ್ತು. ನಾನು ಅವಳನ್ನೇ ಯೋಚನೆ ಮಾಡ್ತಾ ಇದ್ದೆ. ಸ್ವಲ್ಪ ಹೊತ್ತಿನ ನಂತರ ರೇಣುಕಾ ಕಾಫಿ ತಗೊಂಡು ಬಂದಳು. ಅವಳು ನನ್ನ ಹತ್ತಿರ ಬಂದು ಕೂತ್ಕೊಂಡಳು. ಅವಳು ನನ್ನ ತಲೆಗೆ ಕೈ ಇಟ್ಟಳು. ಅವಳು ಕಾಫಿ ಕುಡಿಯೋಕೆ ಹೇಳಿದಳು. ನಾನು ಕಾಫಿ ಕುಡಿದೆ. ಕಾಫಿ ಕುಡಿದ ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಯ್ತು. ಅವಳು ನನ್ನ ಹತ್ತಿರ ಹೇಳಿದಳು, ಕಿರಣ್, ನಿನಗೆ ಏನಾಗಿದೆ ಅಂತ ನನಗೆ ಗೊತ್ತು. ನಾನು ಅವಳನ್ನ ನೋಡಿದೆ. ಅವಳು ನಕ್ಕಳು. ನನಗೆ ಗೊತ್ತು ನೀನು ನನ್ನನ್ನ ಪ್ರೀತಿಸ್ತೀಯಾ ಅಂತ. ನಾನು ಶಾಕ್ ಆದೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ನನ್ನ ಗಂಟಲು ಒಣಗಿತ್ತು. ಅಯ್ಯೋ, ಮದಕೊತ್ತಾಯಿತಾ? ಅವಳು ನನ್ನ ಹತ್ತಿರಕ್ಕೆ ಬಂದಳು ಮತ್ತು ನನ್ನ ತುಟಿಗೆ ಮುತ್ತಿಟ್ಟಳು. ನಾನು ಬೆಚ್ಚಿ ಬಿದ್ದೆ. ನನ್ನ ಜೀವನದಲ್ಲಿ ಇದು ಮೊದಲನೇ ಮುತ್ತು. ಅವಳ ಸ್ಪರ್ಶಕ್ಕೆ ನನ್ನ ಮೈ ಜುಮ್ ಅನ್ನುತ್ತಿತ್ತು. ನಾನು ಅವಳನ್ನ ತಬ್ಬಿಕೊಂಡೆ. ಅವಳು ನನ್ನನ್ನ ತಬ್ಬಿಕೊಂಡು ಹೇಳಿದಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಕಿರಣ್ ಸಾಲ್ಟ್ ಅಟ್. ಆಮೇಲೆ ಏನಾಯ್ತು ಅಂತ ಹೇಳೋಕೆ ಆಗಲ್ಲ. ಅವಳು ನನ್ನ ಪ್ರೀತಿ, ಅವಳು ನನ್ನ ಸರ್ವಸ್ವ. ನಾನು ಅವಳನ್ನ ಯಾವತ್ತೂ ಬಿಟ್ಟು ಇರೋಕೆ ಸಾಧ್ಯವಿಲ್ಲ. ಆ ರಾತ್ರಿ ನನ್ನ ಜೀವನದಲ್ಲಿ ಮರೆಯಲಾಗದ ರಾತ್ರಿ. ಅವಳು ನನ್ನ ಜೊತೆ ಎಲ್ಲಾ ರೀತಿಯಿಂದಲೂ ಸೇರಿದಳು. ಆಮೇಲೆ ನಾನು ನಿದ್ದೆ ಹೋದೆ.
ಬೆಳಿಗ್ಗೆ ಎದ್ದಾಗ ರೇಣುಕಾ ನನ್ನ ಪಕ್ಕದಲ್ಲಿ ಮಲಗಿದ್ದಳು. ಅವಳ ಮುಖ ತುಂಬಾ ಮುದ್ದಾಗಿತ್ತು. ಅವಳು ಶಾಂತವಾಗಿ ಮಲಗಿದ್ದಳು. ನಾನು ಅವಳನ್ನ ನೋಡಿಕೊಂಡು ಸುಮ್ಮನೆ ನಕ್ಕೆ. ನಾನು ಅವಳನ್ನ ಮುತ್ತು ಕೊಡಬೇಕು ಅಂತ ಅನಿಸ್ತು. ಆದ್ರೆ ಅವಳು ಎದ್ದು ಬಿಟ್ಟರೆ ಏನ್ ಮಾಡೋದು ಅಂತ ಹೆದರಿ ಸುಮ್ಮನಾದೆ. ಆದ್ರೆ ಅವಳೇ ಎದ್ದು ನನ್ನನ್ನ ಗಟ್ಟಿಯಾಗಿ ತಬ್ಬಿಕೊಂಡಳು. ಅವಳು ನನ್ನ ಕಿವಿಯಲ್ಲಿ I love you Kiran ಅಂತ ಹೇಳಿದಳು. ಅವಳ ಪ್ರೀತಿ ನನ್ನನ್ನ ಹುಚ್ಚನನ್ನಾಗಿ ಮಾಡಿತ್ತು. ಆ ದಿನಾನಂತರ ನಾನು ಮತ್ತು ರೇಣುಕಾ ಗುಟ್ಟಾಗಿ ಭೇಟಿಯಾಗೋಕೆ ಶುರು ಮಾಡಿದ್ವಿ. ಅಣ್ಣ ಊರಿಗೆ ಹೋದಾಗ ನಾವು ಒಟ್ಟಿಗೆ ಕಾಲ ಕಳೆಯುತ್ತಿದ್ದೆವು. ನಾವು ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ವಿ. ಅವಳು ನನ್ನ ಪ್ರೀತಿ, ನಾನು ಅವಳ ಪ್ರೀತಿ. ನಮ್ಮಿಬ್ಬರಿಗೂ ಬೇರೆ ಯಾರೂ ಬೇಡ ಅಂತ ಅನಿಸಿತು. ಆದ್ರೆ ನಮ್ಮ ಪ್ರೀತಿ ಒಂದು ರಹಸ್ಯವಾಗಿತ್ತು. ಯಾರಿಗೂ ಗೊತ್ತಾಗಬಾರದು ಅಂತ ನಾವು ಹುಷಾರಾಗಿ ಇರಬೇಕಿತ್ತು. ಒಂದು ಸಣ್ಣ ತಪ್ಪು ಕೂಡ ನಮ್ಮ ಜೀವನವನ್ನ ಹಾಳು ಮಾಡ್ಬಿಡೋದಿತ್ತು. ಅದಕ್ಕೆ ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರ್ತಿದ್ವಿ. ಒಂದು ದಿನ ಅಣ್ಣನಿಗೆ ನಮ್ಮ ಬಗ್ಗೆ ಏನೋ ಅನುಮಾನ ಬಂತು. ಅವನು ನನ್ನ ಮತ್ತು ರೇಣುಕಾನನ್ನ ಹಿಂಬಾಲಿಸೋಕೆ ಶುರು ಮಾಡಿದ. ನಮಗೆ ಅದು ಗೊತ್ತಿರಲಿಲ್ಲ. ನಾವು ನಮ್ಮ ಪಾಡಿಗೆ ಪ್ರೀತಿಯಲ್ಲಿ ಮುಳುಗಿದ್ವಿ. ಆದರೆ ವಿಧಿ ಬೇರೆಯದೇ ಆಟ ಆಡೋಕೆ ಸಿದ್ಧವಾಗಿತ್ತು. ಹಾವು ಹೀಗೆ ಕಾಡ್ತಾ ಇದೆ. ನಾನು ಮತ್ತು ರೇಣುಕಾ ಒಂದು ದಿನ ಹೊಲದಲ್ಲಿ ಭೇಟಿಯಾಗ್ತಾ ಇದ್ವಿ. ನಾವು ಅಲ್ಲಿ ಮಾತಾಡ್ತಾ ನಗುತ್ತಾ ಖುಷಿಯಾಗಿ ಕಾಲ ಕಳೆಯುತ್ತಿದ್ದೆವು. ಅಷ್ಟರಲ್ಲಿ ಅಣ್ಣ ಅಲ್ಲಿಗೆ ಬಂದ. ಅವನು ನನ್ನ ಮತ್ತು ರೇಣುಕಾನನ್ನ ಒಟ್ಟಿಗೆ ನೋಡಿ ಕೋಪದಿಂದ ಕೆಂಡಾಮಂಡಲನಾದ. ಅವನು ಜೋರಾಗಿ, ನೀವಿಬ್ಬರೂ ಏನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಕೇಳಿದ. ನಾನು ಬೆಚ್ಚಿ ಬಿದ್ದೆ. ರೇಣುಕಾ ಕೂಡ ಹೆದರಿದಳು. ನಮ್ಮ ಜೀವನ ಅಲ್ಲಿಗೆ ಮುಗಿಯಿತು ಅಂತ ನನಗನಿಸ್ತು. ಮುಂದೆ ಏನಾಯಿತು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ನೋಡಿ. ಅಷ್ಟರವರೆಗೆ ಸಾಲ್ಟ್ ಅಟ್. ಮುಂದೇನಾಯ್ತು ಅಂತ ತಿಳ್ಕೋಬೇಕಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, SUBSCRIBE ಮಾಡೋದನ್ನ ಮರಿಬೇಡಿ. ಈ ಕಥೆಯಲ್ಲಿ ಕಿರಣ್ ಮತ್ತು ರೇಣುಕಾ ನಡುವಿನ ಗುಪ್ತ ಪ್ರೀತಿ ಎಲ್ಲಿಗೆ ಬಂತು ಅಂತ ನೋಡಿದ್ರಿ. ಪ್ರೀತಿ ಕುರುಡು ಅಂತಾರೆ, ಆದ್ರೆ ಅದರ ಪರಿಣಾಮ ಭಯಾನಕವಾಗಿರಬಹುದು. ಈ ಕತೆ ನಿಮಗೆ ಹೇಗನಿಸ್ತು? ಕಾಮೆಂಟ್ ಮಾಡಿ ತಿಳಿಸಿ. SUBSCRIBE ಮಾಡಿ. ಧನ್ಯವಾದಗಳು.